ಚಲೋ ಮೂರನೇ ದಿವಸ ತಾವು ಭಾಗವಹಿಸ್ತಾ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಸರ್?
ಇವತ್ತು ಮೈಸೂರು ಚಲೋ ಕಾರ್ಯಕ್ರಮ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ನೇತೃತ್ವದಲ್ಲಿ ಹಾಗೆ ನಮ್ಮ ಪಕ್ಷದ ಎಲ್ಲ ಮುಖಂಡರ ನೇತೃತ್ವದಲ್ಲಿ NDA ಒಕ್ಕೂಟದಿಂದ ಮೈಸೂರು ಚಲೋ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ಜನಮನ್ನಣೆ ಗಳಿಸ್ಕೊಂಡ ಪಾದಯಾತ್ರೆಯನ್ನು ನಮ್ಮ ವಿಜಯೇಂದ್ರ ಅವರು ಮಾಡ್ತಾ ಇದ್ದಾರೆ. ಇವತ್ತು OBC ಮೋರ್ಚಾದು ಇವತ್ತು ಎಲ್ಲ ಜಿಲ್ಲಾ OBCಯ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ರಾಜ್ಯ ಪದಾಧಿಕಾರಿಗಳು ಸಾವಿರಾರು ಸಂಖ್ಯೆಯಲ್ಲಿ OBC ಮೋರ್ಚಾದವರು ಬಂದಿದ್ದಾರೆ. ನಮ್ಮ ಕೊಟ್ಟಿದ್ದು ಮೂರನೇ ದಿವಸ, ಅದಕ್ಕಾಗಿ ನಾವು ಮೈಸೂರು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಎಲ್ಲಿವರೆಗೂ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ತೊಲಗೋವರೆಗೂ ಸಹ ಈ ಹೋರಾಟವನ್ನು ಮುಂದುವರಿಸ್ತೀನಿ ಅಂತ ಅಧ್ಯಕ್ಷರಿದ್ದಾರೆ. ಅದಂತೆ ನಾವು ಎಲ್ಲ ಕಾರ್ಯಕರ್ತರು ಪಾಲ್ಗೊಂಡು ಈ ಕಾರ್ಯಕ್ರಮದಲ್ಲಿ ಯಶಸ್ವಿ ಮಾಡೋ ನಿಟ್ಟಿನಲ್ಲಿ ಮತ್ತೆ ಮುಖ್ಯಮಂತ್ರಿಯವರ ರಾಜೀನಾಮೆ ಕೊಡೋವರೆಗೂ ಈ ಹೋರಾಟವನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ.
ಮುಖ್ಯಮಂತ್ರಿ ರಾಜೀನಾಮೆ ಕೊಡೋದು ತಿರುಕನ ಕನಸು ಅಂತ ಹೇಳ್ತಿದ್ದಾರೆ ಸರ್.
ಇವಾಗ ಅವ್ರು ಏನಾರು ಹೇಳ್ಕೊಳ್ಳಿ, ನಮ್ದಿರೋದು ಮುಖ್ಯಮಂತ್ರಿ, ಭ್ರಷ್ಟ ಮುಖ್ಯಮಂತ್ರಿಗಳ ರಾಜೀನಾಮೆ ಕೇಳ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ತೊಲಗಬೇಕು. ಈ ರಾಜ್ಯದಲ್ಲಿ ಅಧಿಕಾರಿಗಳಿಂದ ಹಿಡಿದು ಜನಸಾಮಾನ್ಯರವರೆಗೂ ತೊಂದರೆ ಆಗಿದೆ. ಅದಕ್ಕಾಗಿ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು, ಮತ್ತೊಮ್ಮೆ NDA ಒಕ್ಕೂಟ ಸರ್ಕಾರ ರಚನೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಗುರಿ. ಸಾರ್ವಜನಿಕರ ಆಸಕ್ತಿನೂ ಸಹ ಆಗಿದೆ. ಅದಕ್ಕಾಗಿ ನಾವೆಲ್ಲರೂ ಸಹ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತೀವಿ.
ಸರ್, BJP ಸರ್ಕಾರ ನಡೆದಂಥ ಹಗರಣನ ಬಯಲ್ಗೆಳಿತೀವಿ ಅಂತ ಜನಾಂದೋಲನ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದವ್ರು ಮಾಡ್ತಿದ್ದಾರೆ.
ಇವಾಗ ಅವರು ಏನು ಹಗರಣ ಬಯಲಿಗೆ ಹೇಳ್ತಾರೆ, ಬಯಲಿಗೆ ಎಳೀಲಿ. ನಾವು ಈಗಾಗಲೇ ಮುಖ್ಯಮಂತ್ರಿಗಳು ಏನೇನು ಮಾಡಿದ್ದಾರೆ, ಮೂಡ ಹಗರಣ ಏನಾಗಿದೆ, ವಾಲ್ಮೀಕಿ ಹಗರಣ ಏನಾಗಿದೆ, ದಲಿತರ ಹಣ ಏನಾಗಿದೆ ಅನ್ನೋದು ಜನಸಾಮಾನ್ಯರಿಗೆ ಗೊತ್ತಿದೆ. ಅವರು ಇದನ್ನೆಲ್ಲ ಯಾವತ್ತೂ ಸಹ ಇದನ್ನೆಲ್ಲ ಅಂಕಿಅಂಶ ಕೊಟ್ಟು ಯಾವತ್ತೂ ಮಾಡಿರಲಿಲ್ಲ. ಆದರೆ ನಾವು ಕಣ್ಣಾರೆ ಜನ ನೋಡಿದ್ದಾರೆ, 180 ಕೋಟಿ ಎಲ್ಲೋಗಿದೆ, ಯಾರ್ಯಾರು ಸೈನ್ ಹಾಕಿ ಯಾವ ಅಂಗಡಿಗಳಿಗೆ ಹೋಗಿದೆ, ಮಟನ್ ಶಾಪ್ಗೆ ಹೋಗಿದೆ, ವೈನ್ ಸ್ಟೋರ್ಗೆ ಹೋಗಿದೆ, ಇವೆಲ್ಲ ಜನಸಾಮಾನ್ಯರು ಅರ್ಥ ಮಾಡ್ಕೊಂಡಿದ್ದಾರೆ. ಜನಸಾಮಾನ್ಯ ನಿರೀಕ್ಷೆ ಇದೆ, ಮತ್ತೊಮ್ಮೆ ಹೆಂಗೆ ದೇಶದಲ್ಲಿ ನರೇಂದ್ರ ಮೋದಿನ ಹಾಗೆ ರಾಜ್ಯದಲ್ಲೂ ಸಹ ಮತ್ತೊಮ್ಮೆ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮತ್ತು ಕುಮಾರಣ್ಣ ಅವರ ನೇತೃತ್ವದಲ್ಲಿ NDA ಒಕ್ಕೂಟ ಬರಬೇಕನ್ನೋ ಜನ ನಿರೀಕ್ಷೆ ಆಗಿದೆ. ಅದಕ್ಕೆ ಏನೇನು ಮಾಡಬೇಕಾದ ರೂಪುರೇಷೆಗಳನ್ನ ಹೈಕಮಾಂಡು ಹಿರಿಯರು ಮಾಡ್ತಾರೆ. 100% ನೋಡ್ತಾ ಇದ್ದೀರಾ ತಾವು, ಮೊನ್ನೆ ಶನಿವಾರದಿಂದ ನೋಡ್ತಾನೆ ಇದ್ದೀರಾ, ಅಪಾರವಾದಂಥ ಜನ ವಾಲಂಟ್ರಿಯಾಗಿ ಬರ್ತಾ ಇದ್ದಾರೆ ಜನ. ಇದು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿರೋದು ನಾನು ಯಾವತ್ತೂ ನೋಡಿರಲಿಲ್ಲ. ಜನಕ್ಕೆ ಈ ಸತಿ BJP ಬರಲೇಬೇಕು, BJP ಸರ್ಕಾರ ಆಗಬೇಕಂತ ಜನ ಮತ್ತು ಕಾರ್ಯಕರ್ತರು ಬಯಸ್ತಾ ಇದ್ದಾರೆ. ಹಂಗಾಗಿ ಯಶಸ್ವಿ ಆಗುತ್ತೆ.